ಒಂದು ವಾರದೊಳಗೆ ನೀರು ಹರಿಸದಿದ್ದರೆ ಉಗ್ರ ಹೋರಾಟ ಎಚ್ಚರಿಕೆ ನೀಡಿದ ಹಸಿರು ಸೇನೆ ರೈತ ಸಂಘಟನೆ. ಕಂಪ್ಲಿ ತಾಲೂಕಿನ ಎಮ್ಮಿಗನೂರು ಗ್ರಾಮದ ಹೊರವಲಯದಲ್ಲಿ ಇರುವ ಇಟಗಿ ಕೆಳಮಟ್ಟದ ಕಾಲುವೆಗೆ ಸೂಗೂರು ಡಿಸ್ಟ್ರಿಬ್ಯೂಟರ್ ಮೂಲಕ ಸಮರ್ಪಕವಾಗಿ ನೀರು ಹರಿಸ್ತಾ ಇಲ್ಲ ಎಂಬ ಆರೋಪದೊಂದಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ತಾಲೂಕು ಅಧ್ಯಕ್ಷ ವೀರೇಶ್ ರವರು ಈ ಕುರಿತು ರೈತರು ಮತ್ತು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಒಂದು ವಾರದೊಳಗೆ ಕಾಲುವೆಗೆ ನೀರು ಹರಿಸದಿದ್ದರೆ ಉಗ್ರ ಹೋರಾಟವನ್ನು ಆರಂಭಿಸಲು ರೈತರು ಸಿದ್ಧರಾಗಿದ್ದಾರೆ ಎಂಬ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅಂಡರ್ ಗ್ರೌಂಡ್ ಪೈಪ್ಲೈನ್ ಕಾಮಗಾರಿ ಪೂರ್ಣವಾಗಿಲ್ಲದಿರುವುದರಿಂದ ನೀರಿನ ಸರಬರಾಜು ಸರಿಯಾಗಿ ಆಗ್ತಾ ಇಲ್ಲ. ಈಗಾಗಲೇ 50 ಎಕರೆ ಭತ್ತದ ನಾಟಿ ಮಾಡಲಾಗಿದ್ದು ನೀರಿಲ್ಲದೆ ಒಣಗ್ತಾ ಇದೆ. ಇನ್ನು 300 ಎಕರೆ ನಾಟಿ ಸ್ಥಗಿತವಾಗಿದೆ. ರೈತರು ಸಾವಿರಾರು ರೂಪಾಯಿ ವೆಚ್ಚ ಮಾಡಿದ್ದಾರೆ, ಆದರೆ ನೀರಿಲ್ಲದೆ ಬದುಕು ಅತಂತ್ರವಾಗಿದೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಹಗಲು ರಾತ್ರಿ ನೀರಿಗೆ ಕಾಯುವುದೇ ರೈತರ ದುಡಿಮೆಯಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಗಮನ ಹರಿಸಬೇಕು, ಇಲ್ಲವಾದರೆ ಹೋರಾಟ ತಪ್ಪಿಲ್ಲ ಎಂದು ಸ್ಪಷ್ಟಪಡಿಸಿದರು. ಈ ಸಂದರ್ಭ ಸಂಘದ ಉಪಾಧ್ಯಕ್ಷ ಕಾಗೆ ಈರಣ್ಣ ಮಾತನಾಡಿ, ಅಧಿಕಾರಿಗಳ ತಾರತಮ್ಯ ಮತ್ತು ನಿರ್ಲಕ್ಷ್ಯದಿಂದಾಗಿ ರೈತರು ಬೀದಿಗೆ ಬಿದ್ದಿದ್ದಾರೆ. ಕೆಲ ಅಧಿಕಾರಿಗಳು ಜೈಗಳಲ್ಲಿ ಕಾಣಿಸಿಕೊಳ್ಳದೆ ಕೇವಲ ಜಿಪಿಎಸ್ ಫೋಟೋ ಹಾಕಿಸಿಕೊಂಡು ಹಾಜರಾತಿ ತೋರಿಸ್ತಾ ಇದ್ದಾರೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರುವೆವು ಎಂದು ಕಿಡಿಕಾರಿದರು.
ಇಲ್ಲಿ ಈ ಕೆನಲ್ ಭಾಳ ದುರವಸ್ಥೆಗೆ ಈಡಾಗೈತೆ. ಇಲ್ಲಿ ಜೈ ಅದನ್ನಲ್ಲ, ಒಂದು ದಿವ್ಸಕ್ಕೆ ಬಂದು ತಿರುಗಿ ನೋಡಿಲ್ಲ. ಅವರು ಲಸ್ಕರ್ಗಳನ್ನ ಬಿಟ್ಟಾರ, ಲಸ್ಕರ್ಗಳು ಬರ್ತಾರ, ಅದನ್ನ ತಮ್ಗೆ ಯಾಕೆ ಬೇಕಂಬ ಲೆಕ್ಕಕ್ಕೆ ಬಂದು ನೋಡ್ಕೊಂಡು ಹೋಗ್ಬಿಡ್ತಾರ. ಆಫೀಸರ್ಗಳು ಬಂದಂಗೆ ಬರ್ತಾರ, ಹೋಗ್ಬಿಡ್ತಾರ. ಇಲ್ಲಿ ರೈತರೇ ಗುದ್ದಾಡೋಂಥ ಪರಿಸ್ಥಿತಿ ಐತೆ. ಇಲ್ಲಿ ಅನಧಿಕೃತವಾಗಿ ಸುಮಾರು ಏನಿಲ್ಲ ಅಂದ್ರೆ ಇಲ್ಲಿಂದ ಒಂದು ಕಿಲೋಮೀಟರ್ನಾಗ ಒಂದು 18 ಪೈಪ್ ಹಾಕ್ಯಾರ, ಅಂಡರ್ಗ್ರೌಂಡ್ ಪೈಪು. ನೈಟ್ ಬರ್ತಾರ, ಅದನ್ನ ತೆಗಿತಾರ, ಹೋಗ್ತಾರ, ನೀರೆಲ್ಲ ವೇಸ್ಟ್ ಅಳಗರಿತಾವ. ನಮಗೆ ಮುಂದೆ ನೀರು ಬರೋದಿಲ್ಲ. ರಾತ್ರಿ ಎಲ್ಲ ನಾವು ಕಾಯಕ್ ಕಾಯಕ್ ಕಾಯ ಆಗೋದಿಲ್ಲ. ನಾವು ಹಗಲೆಲ್ಲ ಅಲ್ಲಿ ಕೆಲಸಗಳು ಮಾಡಿ ರಾತ್ರಿ ಬಂದು ಇಲ್ಲಿ ಖಾಲಿ ಕಾಯ್ಬೇಕಂದ್ರೆ ನಮ್ಮ ಕೈಲಿ ಆಗಂಗಿಲ್ಲ ಸರ್. ಅಷ್ಟು ಮಾಡೋದೇ ಸಾಕಾಗಿರ್ತತೆ. ಈಗ AEE ಅವರು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಇದು ಅವರು ಬರ್ತಾರೋ ಇಲ್ಲ ಗೊತ್ತಿಲ್ಲ.
ಶ್ರೀನಿವಾಸ್.
ನಾವು DC complaint ಮಾಡೋ ಒಂದು ವ್ಯವಸ್ಥೆಗೆ ಇದೀವಿ ಈಗ. ಅವರು ಇಲ್ಲ ಅಂದ್ರೆ ನಾವಲ್ಲಿ ನಮ್ಮ ತೂಮು ಎಲ್ಲಿಂದ ಬರ್ತದೋ ಅಲ್ಲೇ ಬಂದ್ ಮಾಡಿ ಅಲ್ಲಿ ಧರಣಿ ಕುಂದಿರ್ತೀವಿ. ಈ ಉಗ್ರವಾದ ಹೋರಾಟಕ್ಕಂತ ಅಣಿ ಮಾಡ್ತೀವಿ. ಇದಂತೂ.
ಹ್ಞೂ.
ಇದು 14ನೇ ಕಿಲೋಮೀಟರ್ ಅಲ್ಲಿ ಜೀರೋಲಿದ್ದ ಹಿಡಿದು ನಮ್ದು 14ನೇ ಕಿಲೋಮೀಟರ್ ತಾಯಿ ಮಸೂತ್ ಹೋಗಿರೋದು.
ಓಕೆ.
ಅಲ್ಲಿ ನೋಡಿದ್ರೆ 50 ಕ್ಯೂಸೆಕ್ಸ್ ನೀರು ಎತ್ತಿ ಅಂತಾರ, ನೀರು ಬರ್ತಾ ಇಲ್ಲ.
ಹ್ಞೂ.
ನೀರು ಎದಕ್ಕೆ ಬರ್ತಾ ಇಲ್ಲ ಅಂದ್ರೆ ಮೇಲೆಲ್ಲ ಫುಲ್ ಅಂಡರ್ಗ್ರೌಂಡ್ ಪೈಪ್ಗಳು ಇಡಕ್ಕೆ ಸರ್. ನಾವು ರೈತರು ಕೇಳಿದ್ರೆ, ಏ ನಿನಗೆ ಬೇಕಂತ ಅಂತಾರೆ. ನಮಗೆ ಏ ನೀವೇನು ನೋಡಿಲ್ಲ, ನೀನು ಮಾಡಿಲ್ಲ, ನಾ ಸಾಚ ನೀ ಸಾಚ ಅಂತ ಗುದ್ದಾಡ್ತಾರೆ. ಅಧಿಕಾರಿಗಳು ಇದ್ರ ಮೇಲೆ ಬರ್ತಾ ಇಲ್ಲ. ಎಷ್ಟು ಅವ್ರಿಗೆ ಫೋನ್ ಮಾಡಿ ಕೇಳಿದ್ರು ಕೂಡ ಅಧಿಕಾರಿಗಳು ಬರ್ತಾವ ಬರ್ತಾವ ಅಂತಾರೆ ಹೊರತಾಗಿ ಬಂದು ಅವ್ರಿಗೆ ಆಕ್ಷನ್ ತಗೊಳ್ರಿ.
ಈ ಕೆನಲ್ ಮೇಲೆ ಅಧಿಕಾರಿಗಳು ಬಂದು ವೀಕ್ಷಣೆ ಮಾಡ್ತಾ ಇಲ್ಲ.
ಬಂದೇ ಇಲ್ಲ ಸರ್, ಒಂದು ದಿನಕ್ಕೂ ಬಂದಿಲ್ಲ ಅವ್ರು ಅಧಿಕಾರಿಗಳು.
ಕಂಪ್ಲೇಂಟ್ ಆಲ್ರೆಡಿ ಕೊಟ್ಟಿದ್ದೀರಾ?
ಆಲ್ ಗ್ಯಾಂಗ್ ಮ್ಯಾನ್ಗಳು ಹಾಕ್ಯಾರ ಸರ್ ಇವರು, NMR ಲಸ್ಕರ್ಗಳು ಹಾಕ್ಯಾರ.
ಲಸ್ಕರ್ಗಳು. ಹ್ಞೂ.
ಅವರು ತಾಕ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಬಂದಾಗ ಬಂದು ನೋಡ ಅಂತ ಹೇಳ್ತಾರೆ, ಬರ್ಲಾಗ ಮೇಲೆ ಹಾಕ್ಯಾರಪ್ಪ, ಬರೋಲು ನೀರು, ನಾವೇ ಮಾಡೋಣ ಅಂತ ಹೇಳ್ತಾರೆ ಸರ್.
ಆಲ್ರೆಡಿ ಕೆಳಮಟ್ಟದಲ್ಲಿ ಹಚ್ಚಿದ್ದೀರಾ?
ಹಚ್ಚಿವಿ ಸರ್, ಒಂದು 50 ಎಕರೆ ಹಚ್ಚಿವಿ ಸರ್ ಅಷ್ಟೇ. ಅದು ಇರೋದು 300 ಎಕರೆ ಐತೆ, ಒಂದು 50 ಎಕರೆ ಹಚ್ಚಿವಿ. ಹಚ್ಚಿದ ಹೊಲಗಳು ಒಣಗಕ್ಕೆ ಹಚ್ಚಿಬಿಟ್ಟಾವ ಸರ್.
ನೀರು.
ಇಲ್ಲೆಲ್ಲ ಲೇಬರ್ ಆಡೋರ್ನ ಐತ್ರಿ. ನಮ್ಮ ಅಧಿಕಾರಿಗಳು ಏನು ಮಾಡ್ಯಾರ ಅಂದ್ರೆ ಲೇಬರ್ ಮೇಲೆ ಬಿಟ್ಟಾರ.
ಲೇಬರ್ ಮೇಲೆ ಬಿಟ್ಟಿರೋದಕ್ಕಾಗಿ ನಮ್ಮ ಕಲೆ ಅನಸ್ತಾಗ ಆಗೈತೆ. ಅಧಿಕಾರಿಗಳು ಬಂದು ನಿಂತ್ಕೊಂಡು ನೋಡ್ಬೇಕು, ಎಲ್ಲಿ ನೀರು ಹೋಗ್ತಾವೆ ಎಲ್ಲಿ ಇಲ್ಲ ಅಂತೇಳಿ. ಇಷ್ಟವರೆಗೆ ಯಾರು ನಮ್ಮ ಸೂಪರ್ವೈಸರ್ ಚಂದ್ರಶೇಖರ್ ಅಂತಂದ್ರ ಅದ್ರಾಗ ಇರೋದು ಮೂವರು ಇದಾರೆ, ಇಬ್ಬರು ಹೆಣ್ಮಕ್ಳು, ಒಬ್ಬ ಇರೋ ಜೈ, 7 ಮಂದಿ ಇದ್ದ ಜೈ ಮೂವರು ಹಾಕಂದಾರ. ಅವರು ಆ ಕಡೆ ಬೇರೆ ಕಲೆ ಕೊಟ್ಟಾರ. ಬೇರೆ ಕಲೆ ಕೊಟ್ಟ ಮೇಲೆ ಈ ಕಲೆ ಕೊಟ್ಟು ಜವಾಬ್ದಾರಿ ಇರ್ಬೇಕಲ್ಲ, ಎಲ್ಲಿ ಕಷ್ಟ ಐತೆ ಅಲ್ಲಿ ಬರ್ಬೇಕು. ಅವರು ಬರೋರು ಯಾರ ಎಣ್ಣೆ ಬರಗಳು ಒಳಗೆ ಬಿಟ್ಟಾರ, ಎಣ್ಣೆ ಬರಗಳು ನಡ್ಸಿಟ್ಟು ಅವರೇ ಪೈಪ್ಗಳು ಹಾಕ್ತಾರೆ. ಅಂದಾಗ ಅಲ್ಲ, ಅಂದಾಗ ಇವ್ರದ್ದೇನ ಅಧಿಕಾರಿಗಳವ್ರದ್ದು ಏನೈತೆ ಇಲ್ಲಿ ಅಂಬಟ್ ಮಡಿಗೆ ಬರ್ತಾರೆ, ಬರ್ಬೇಕ್ರಿ, ಬಂದು ನೋಡ್ಬೇಕು.
ಅವರೇ ಹಾಕ್ಸೋದು ಪೈಪ್ಗಳು.
ಬರ್ರಿ ರೈತರು ಬರ್ರಿ, ನೀವು ನಮ್ಮ ಕೂಡ ಬರ್ರಿ, ಪೈಪ್ ಕಿತ್ತಾಕ ಅಂತೇಳಿ ಒಂದ್ಸಲ ಕಿತ್ತಾಕ ಕೇಳ್ರಿ.
ಬಂದಿಲ್ಲ ಒನ್ ಟೈಮ್.
ಮೊನ್ನೆ ನಮ್ಮ ಮೇಲೆ ನಮ್ಮ ಅಧ್ಯಕ್ಷ ಕಿತ್ತಾಕಿದ್ರೆ ತಾನು ಹಾಕ್ಸಣ ಆಳ್ಮ ಎಣ್ಣೆ ಬರ ಹಾಳ ಹಾಕ್ಸಣ.
ಯಾವ್ದು ಒಂದು
ನೆನಪುರ ಹಾಕ್ಸ್ಯಾರ ಸರ್.
ಮತ್ತೆ ಎಷ್ಟು ಮಟ್ಟಿಗೆ ಅದಾರೆ ಇವರು? ಸ್ವಲ್ಪ ಅರ್ಥ ಮಾಡ್ಕೋಬೇಕು ಅಧಿಕಾರಿಗಳು ಕೂಡ, ಅದಕ್ಕೆ ಅರ್ಥ ಮಾಡ್ಕೋ. ಆಮೇಲೆ ಇನ್ನೊಂದು ಐತ್ರಿ ತಪ್ಪು ಅವರು ಏನು ತಪ್ಪೈತೆ ಅಂದ್ರೆ ಅಲ್ಲಿ ಆಫೀಸ್ನಾಗ ಕುಂತ್ಕೊಂಡು ಜೈಗಳು ಇವ್ರ ತಗ ಫೋಟೋ ಹಾಕ್ಸ್ಕೊಂತಾರೆ. ಯಾರು ಎಣ್ಣೆ ಮರ ತಗ ಎಣ್ಣೆ ಬರ್ತಾಗ ಬಂದನ ಬಿಟ್ಟನ ಗೊತ್ತಿಲ್ಲ, ಇಲ್ಲಿ ಬರ್ತಾನೆ, ಇಲ್ಲಿ ಡ್ರಾಪ್ ನಿಂದಿರ್ತಾನೆ, ಹಾಕಿ ಹೋಗ್ಬಿಡ್ತಾನೆ, ಕೆಲ್ಸಕ್ಕೆ
ರಾತ್ರಿ
GPS photo ತಕೊಂಡ್ ಹಾಕ್ಕೊಂಡ್ಬಿಡ್ತಾರೆ.
ಹೋಗ್ಬಿಡ್ತಾನೆ, ಕೆಲ್ಸಕ್ಕೆ ಹೋಗ್ಬಿಡ್ತಾನ.
ಬಂದಿವ ನಂಗೆ.
ಮತ್ತೆ ಬಂದಾನ 5 ಗಂಟೆಗೆ ಬಂದು ಹಾಕಿ ಹೋಗ್ತಾನ. ಅಂದ್ರೆ ಇವ್ರು ಎಷ್ಟು ಮೈಜಾ ಬರ್ತಾರೆ ಅಂದ್ರೆ ನೀವು ಅರ್ಥ ಮಾಡ್ಕೊರಿ. ನಾವೇನು ಕೇಳ್ತಾ ಇದೀವಿ, ಬರ್ರಿ ಕಾಲದ ಮೇಲೆ ಬಂದು ನೋಡಿ ಬರ್ರಿ, ಬಂದು ನೋಡಿ ನೀವು ಎದಕ್ಕಾಗಿ ಇಟ್ಟಿ ನಿನ್ನ, ನಾವು ರೈತರ ಕಾಲ ನೀನು ಇಟ್ಟಿರೋದು ನಿನ್ನ, ಇಲ್ಲದ್ರೆ ನಿನಗೆ ಹೆಂಗೆ ಬರ್ತದೆ ಸಂಬಳ?